ಫ್ರೆಂಡ್ಸ್, ನಮ್ಮ ಚಾನಲ್ಗೆ ನೀವೇನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸೂರ್ಯ ಆಮ್ಲೆಟ್ ಹಾಕ್ತೀನಿ ಅಂತ ತೆಗೆದು ಮೊಟ್ಟೆಗಳನ್ನ ಕೆಳಗಡೆ ಬೀಳಿಸ್ತಾನೆ. ಆಗ ಏ ಏನು ಮಾಡಿದೆ ಸೂರ್ಯ ಅಂತ ಶಾಂತಿ ಕೇಳ್ತಾರೆ. ಏನ್ರಿ ಮಾಡಿದ್ರಿ, ಯಾಕ್ರಿ ಈ ಥರ ಮಾಡ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಇನ್ನೇನಮ್ಮ ಮಾಡಿದೆ, ಅವರು ಆಮ್ಲೆಟ್ ತಾನೇ ಕೇಳಿದ್ದು, ಅದಕ್ಕೆ ಎರಡು ಹಾಕಿದ್ದೀನಿ, ಹಾಗೆ ಅದನ್ನು ಎತ್ಕೊಂಡು ನೆಕ್ಕೊಂಡು ಹೋಗ್ತಾ ಇರು ಅನ್ನೋ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಅವರೇ ಏನು ಮಾಡ್ತಿದ್ದೀರಾ, ಇದು ಯಾಕೋ ಅತಿ ಆಯಿತು ಅತ್ತೆ, ನನಗೇನು ಬೇಡ, ನಾನು ಹೋಗ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ನಿಂತ್ಕೊಳ್ಳಮ್ಮ, ದೋಸೆ ತಿನ್ಕೊಂಡು ಹೋಗುವೆ ಅಂತ ಶಾಂತಿ ಹೇಳ್ತಾರೆ. ಬೇಡ ಅತ್ತೆ, ನನಗೇನು, ನಾನು ಪಾರ್ಲರ್ ಹತ್ರನೇ ತಿನ್ಕೋತೀನಿ ಅಂತ ರೋಹಿಣಿ ಹೋಗ್ತಾಳೆ. ಸೂರ್ಯ ಅವರೇ ಇದ್ಯಾಕೋ ಜಾಸ್ತಿ ಆಯಿತು ನಿಮ್ಮದು, ನೀವು ಈ ಥರ ಮಾಡಬಾರ್ದಾಗಿತ್ತು. ನಾನು ಈಗಲಿಂದ ಅವ್ರಿಗೆ ಅಡುಗೆ ಇಷ್ಟ ಅಂತ ಹೇಳ್ತಿಲ್ಲ, ಮೀನಾ ಅವರು ಸ್ಟುಡಿಯೋಗೆ ಊಟ ತಂದಿದ್ರು, ಆಗ್ಲಿಂದನೂ ಅಡುಗೆ ಇಷ್ಟ ಅಂತ ಪದೇ ಪದೇ ಅವ್ರನ್ನ ಕೇಳ್ತಿದ್ದೆ ಮಾಡ್ಕೊಡಿ ಅಂತ, ನೀವು ಈ ಥರ ಮಾಡ್ತೀರಾ ಅನ್ಕೊಂಡಿರ್ಲಿಲ್ಲ ಅಂತ ಕೋಪ ಮಾಡ್ಕೊಂಡು, ಅತ್ತೆ ನಾನು ಹೊರಡ್ತೇನೆ, ನನಗೆ ಟೈಮ್ ಆಗ್ತಿದೆ ರೆಕಾರ್ಡ್ಗೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಇರಮ್ಮ, ನಾನೇ ಹಾಕೊಡ್ತೀನಿ ನಿನಗೆ, ನಾನೇ ಅಡುಗೆ ಮಾಡ್ಕೊಡ್ತೀನಿ ಅಂತ ಶಾಂತಿ ಹೇಳ್ತಾರೆ. ಪರವಾಗಿಲ್ಲ ಬೇಡ ಅತ್ತೆ, ಇದೆಲ್ಲ ನೋಡಿದ್ಮೇಲೆ ನಂಗೆ ತಿನ್ನಕ್ಕೆ ಮನ್ಸಾಗ್ತಿಲ್ಲ, ಅಲ್ಲೇ ಊಟ ಮಾಡ್ಕೋತೀನಿ ಅಂತ ಶ್ರುತಿ ಕೂಡ ಹೋಗ್ತಾಳೆ. ಯಾಕೋ ಸೂರ್ಯ ಹೀಗೆ ಮಾಡ್ತಿದ್ಯಾ ನೀನು, ಯಾಕೆ ಇಷ್ಟೆಲ್ಲ ಕಷ್ಟ ಕೊಡ್ತಿದ್ಯಾ ಅಂತ ಶಾಂತಿ ಹೇಳ್ತಾರೆ. ಮತ್ತೆ ನೀವೆಲ್ಲ ಕೊಡ್ತಾ ಇರೋದು ಕಷ್ಟ ಅಲ್ವಾ, ಇವಳಿಗೆ ಎಷ್ಟಂತ ಹಿಂಸೆ ಕೊಡ್ತೀರಾ, ಒಬ್ಬೊಬ್ರು ಬೆಳಗ್ಗೆ ಒಂದೊಂದು ತಿಂಡಿ ಹೇಳ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ನೀವು ಮಾತ್ರ ಮಾಡೋದು ಸರಿ ಸಕ್ಕರೆ, ಆದರೆ ನಾನು ಮಾಡಿದ್ರೆ ಮಾತ್ರ ತಪ್ಪಾ ಅದು ಅಂತ ಸೂರ್ಯ ಕೇಳ್ತಾನೆ. ರೀ ಹೋಗ್ಲಿ ಬಿಡಿ, ನೀವು ತಿಂಡಿ ತಿನ್ನಿ ಅಂತ ಮೀನಾ ಹೇಳಿದಾಗ, ಇಲ್ಲಮ್ಮ ನಾನು ಹೋಗಿ ಬರ್ತೀನಿ, ಕೆಲಸಕ್ಕೆ ಟೈಮ್ ಆಗ್ತಿದೆ, ನಾನು ಅಲ್ಲೇ ತಿನ್ಕೋತೀನಿ, ನೀನು ಆರಾಮಾಗಿ ಹೋಗಿ ತಿಂಡಿ ಮಾಡಿ ಹೋಗಿ ಮಲ್ಕೋ ಹೋಗು, ರೆಸ್ಟ್ ಮಾಡು, ಆಮೇಲೆ ರಾತ್ರಿ ಹೊತ್ತು ಕೈ ನೋವು ಕಾಲು ನೋವು ಅಂತ ನನಗೆ ಹಿಂಸೆ ಕೊಡ್ತೀಯ, ಇಲ್ಲಿ ಕೆಲಸ ಮಾಡಿ ಕಾಲೊತ್ತಿ ಕೈ ಒತ್ತಿ ಅಂತ ನನಗೆ ಹೇಳ್ತೀಯ ರಾತ್ರಿ ಹೊತ್ತು, ನೀನು ಆರಾಮಾಗಿ ಹೋಗಮ್ಮ ಅಂತ ಸೂರ್ಯ ಹೇಳಿ ಹೋಗ್ತಾನೆ. ನೋಡು ಸಕ್ಕರೆ, ಇದೆಲ್ಲ ಸರಿ ಬರೋದಿಲ್ಲ, ಇಷ್ಟೊಂದೆಲ್ಲ ಕೆಲಸ ಹೇಳ್ಬೇಡ, ಇಷ್ಟೊಂದೆಲ್ಲ ಕಷ್ಟ ಕೊಟ್ಟರೆ ಅವಳಿಗೆ, ಅವಳು ತಾನೇ ಹೇಗೆ ಮಾಡ್ತಾಳೆ, ನಿನಗಾದ್ರೂ ಮನುಷ್ಯತ್ವ ಬೇಡವಾ ಅಂತ ಸೂರ್ಯ ಹೇಳಿ ಹೋಗ್ತಾನೆ. ಆಗ ಶಾಂತಿ ಕೋಪ ಮಾಡಿಕೊಂಡು, ಏ ಬಾರೆ ಇಲ್ಲಿ, ಅಲ್ಲ ಈ ಮನೇಲಿ ನಾನು ಅನ್ಕೊಂಡಿದ್ದೆ ಬರೀ ಟ್ರೈನ್ ಓಡಿಸೋರು ಇದ್ದಾರೆ ಅಂತ, ಆದರೆ ಟ್ರೈನಿಂಗ್ ಕೊಡೋರು ನಿಂತರ ಇದ್ದಾರೆ ಅಂತ ಅನ್ಕೊಂಡಿಲ್ಲ, ಏನು ಟ್ರೈನಿಂಗ್ ಕೊಟ್ಟಿದ್ಯಾ ನಿನ್ನ ಗಂಡನಿಗೆ, ನೀನು ಮಾತಾಡೋಕ್ಕಾಗಲ್ಲ ಅಂತ ಅವನ ಹತ್ರ ಮಾತಾಡಿಸ್ತಿದ್ಯಾ ಅಂತ ಶಾಂತಿ ಕೇಳ್ತಾರೆ. ಅತ್ತೆ ನಾನೇನು ಮಾತಾಡಿಲ್ಲ, ಅವ್ರಿಗೇನು ಕಣ್ ಕಾಣಿಸಲ್ವಾ, ಎಲ್ಲನೂ ನೋಡ್ಬಿಟ್ಟೆ ಹೇಳ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಸರಿಯಾಗಿದ್ಯಾ ಕಣೆ, ಈಗಲೇ ಹೋಗಿ ಮಾರ್ಕೆಟ್ಗೆ ಪಾಲಕ್ ಸೊಪ್ಪು, ಪನ್ನೀರು, ತರಕಾರಿ, ಹಣ್ಣುಗಳು, ಸೊಪ್ಪುಗಳು ಏನೇನು ಬೇಕು ಎಲ್ಲನೂ ತೊಗೊಂಡು ಬಾ, ಈಗಲೇ ಯಾರ್ಯಾರಿಗೆ ಏನೇನು ಬೇಕು ಎಲ್ಲನೂ ಲಿಸ್ಟ್ ಮಾಡ್ಕೊಡ್ತೀನಿ, ಅದನ್ನೇನು ಮಾಡ್ಬೇಕು ನೀನು, ನನ್ನ ಹತ್ರ ಬಂದು ಅದು ಯಾರು ಮಾತಾಡ್ತಾರೆ ಅಂತ ನಾನು ನೋಡೇ ಬಿಡ್ತೀನಿ, ಇದನ್ನೆಲ್ಲ ಕ್ಲೀನ್ ಮಾಡು ಮೊದಲು ಅಂತ ಶಾಂತಿ ಹೋಗ್ತಾರೆ. ಸೂರ್ಯ ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾನೆ. ಏನೇ ಇನ್ನೂ ಕೆಲಸ ಮಾಡ್ತಿದ್ಯಾ ಬೆಳಗ್ಗೆಯಿಂದ ಅಂದಾಗ, ಇಲ್ಲ ರೀ ಮೊದಲು ಕ್ಲೀನ್ ಮಾಡಿಬಿಡ್ತೀನಿ ಅಷ್ಟೇ, ಆಮೇಲೆ ಹೋಗೋಣ ಅಂತ ಮೀನಾ ಹೇಳ್ತಾಳೆ. ಸರಿ ನಿಮ್ಗೇನಾದ್ರು ಊಟ ಹಾಕೊಡ್ಲಾ, ಊಟ ಹಾಕೊಡ್ತೀನಿ ಬನ್ನಿ ಅಂತ ಮೀನಾ ಹೇಳ್ತಾಳೆ. ಇಲ್ಲಮ್ಮ ನಾನು ಹೇಳಿದ್ನಲ್ಲ ಹೊರಗಡೆನೇ ತಿನ್ಕೊಂಡು ಬಂದೆ, ನನಗೇನು ಬೇಡ, ನೀನು ಊಟ ಮಾಡ್ದ ಅಂದಾಗ ಮಾಡ್ದೆ ರೀ ಅಂತ ಮೀನಾ ಹೇಳ್ತಾಳೆ. ಸರಿ ನಿಮ್ಗೆ ಬಿಸಿನೀರು ಕಾಯಿಸ್ಕೊಡ್ಲಾ ಅಂತ ಮೀನಾ ಹೇಳಿದಾಗ, ಏ ಏನಮ್ಮ ನೀನು ಏನಾದರೂ ಒಂದು ಕೆಲಸ ಮಾಡ್ತಿರ್ತೀಯಲ್ಲ, ಯಾರ್ದಾದ್ರೂ ಸೇವೆ ಮಾಡ್ತಾನೇ ಇರಬೇಕಾ ನೀನು ಅಂತ ಸೂರ್ಯ ಕೇಳ್ತಾನೆ. ನಾನೇನು ಸೇವೆ ಮಾಡೋದು ಬೇಡ, ಅವರೇ ಎಲ್ಲ ಕೆಲಸನೂ ನನಗೆ ಹೇಳ್ತಾರೆ, ಈ ಮನೆಯವ್ರದ್ದೆಲ್ಲ ಸೇವೆ ಮಾಡ್ತಾ ಇರ್ತೀನಿ, ನಿಮ್ದು ಮಾಡಲ್ವಾ ಅಂತ ಮೀನಾ ಹೇಳ್ತಾಳೆ. ಅಲ್ಲಮ್ಮ ತಿಂಡಿರೋ ತಟ್ಟೆ ಎಲ್ಲ ಇಲ್ಲೇ ಇದೆ, ಯಾರು ತಿಂದಿದ್ದಿದ್ದು ಅಂದಾಗ, ಮನೆಯವ್ರು ತಿಂದಿದ್ದು ಮನೋಜ್ ಮತ್ತೆ ರೋಹಿಣಿ ಅಂತ ಹೇಳ್ತಾಳೆ ಮೀನಾ. ಏನೋ ತಿಂದಿರೋ ಅಂತ ತಟ್ಟೆನೂ ಅವ್ರಿಗೆ ತೊಡಿಯೋಕ್ಕಾಗಲ್ವಾ? ಏ ಮನೋಜ ಎಲ್ಲೋ ಇದೆಯಾ, ಬೇಗ ಬಾರೋ ಅಂತ ಸೂರ್ಯ ಕರೀತಾನೆ. ರೀ ಎಲ್ಲರೂ ಮಲಗಿರ್ತಾರೆ, ಹೋಗ್ಲಿ ಬಿಡಿ ಸುಮ್ಮನೆ ಇರಿ ಅಂತ ಮೀನಾ ಹೇಳ್ತಾಳೆ. ಎಲ್ಲ ತೊಳೆದು ಬರ್ತೀನಿ ಅಂತ. ಸರಿ ನಿಮ್ಗೆ ಬಿಸಿನೀರು ಕಾಯಿಸ್ಕೊಡ್ತೀನಿ, ಜೀರ್ಣ ಆಗುತ್ತಂತೆ ಕುಡೀರಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಬೇಡಮ್ಮ, ಅದ್ಯಾಕೆ ಬಿಸಿನೀರೇ ಕುಡಿಬೇಕು, ತಣ್ಣೀರೇ ಕುಡಿತೀನಿ ಅದನ್ನೇ ಕೊಡು ಅಂತ ಸೂರ್ಯ ಹೇಳಿದಾಗ, ತಣ್ಣೀರು ಕುಡಿದ್ರೆ ಗಂಟ್ಲು ಹಾಳಾಗುತ್ತಂತೆ, ಬಿಸಿನೀರು ಕುಡಿದ್ರೆ ಒಳ್ಳೇದು ಅಂತ ಮೀನಾ ಹೇಳಿದಾಗ ಸರಿ ಆಯಿತು ತೊಗೊಂಡ್ ಬಾ ಅಂತ ಸೂರ್ಯ ಹೇಳಿ ಹೋಗ್ತಾನೆ. ಹಾಗೆ ಗೇಮ್ ಆಡ್ತಿರ್ತಾನೆ. ರೀ ತಗೊಳ್ಳಿ ರೀ ತಗೊಳ್ಳಿ, ಬಿಸಿ ಇದೆ ಕುಡೀರಿ ಅಂತ ಮೀನಾ ಕೊಡ್ತಾಳೆ. ಅದನ್ನ ಕುಡ್ದಿದ ತಕ್ಷಣ ಅಯ್ಯೋ ಏನೇ ಇದು ಇಷ್ಟೊಂದು ಬಿಸಿ ಇದೆ, ಬಿಸಿನೀರು ತರ್ತೀನಿ ಅಂತ ಮಳ್ಳ ನೀರು ತಂದಿದ್ಯಲ್ಲ, ಇದನ್ನೇನು ಕುಡಿಯೋಕ ಅಥವಾ ಸ್ನಾನ ಮಾಡಕ್ಕ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ ಇದೇ ಥರ ಬಿಸಿನೀರು ಕುಡಿಯೋದು, ಈ ಥರ ಕುಡಿದ್ರೆ ಜೀರ್ಣ ಆಗುತ್ತಂತೆ ಅಂತ ಮೀನಾ ಹೇಳ್ತಾಳೆ. ಹಾಗಾದರೆ ತಗೊಂಡು ಅವ್ರನ್ನೇ ಕುಡಿ ಅಂತ ಹೇಳು. ಏನಮ್ಮ ನೀನು ಅವ್ರು ಹಾಗೆ ಮಾಡಿದ್ರು ಈಗ ಮಾಡಿದ್ರು ಅಂತ ಅವ್ರ ಮಾತೇ ಕೇಳ್ಕೊಂಡಿರ್ತೀಯಲ್ಲ, ಅಲ್ಲ ನೀನು ಯಾಕೆ ಅವ್ರ ಮಾತನ್ನೆಲ್ಲ ಕೇಳ್ತೀಯ, ಅವ್ರು ಹೇಳಿದ್ನೆಲ್ಲ ಕೆಲಸಗಳನ್ನ ಮಾಡ್ತೀಯಾ, ಮುಖ ನೋಡು ಹೇಗೆ ಸಪ್ಪೆ ಆಗೋಗಿದೆ ಅಂತ, ಮೊದಲು ಹೂ ಕಟ್ಕೊಂಡು ಹೂ ಥರ ಇದ್ದೆ, ಈಗ ಪಾತ್ರೆ ಮುಂದೆ ನಿಂತ್ಕೊಂಡು ಸೀದೋಗಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ಕೆಲಸ ಮಾಡ್ತಾರೆ ಅಂದರೆ ಎಲ್ಲ ಥರ ದುಡಿಸ್ಕೋತಾರಮ್ಮ ಅಂತ ಸೂರ್ಯ ಹೇಳ್ತಾನೆ. ಮಾಡಲಿ ಬಿಡಿ, ಏನೇ ಹೇಳಿದ್ರು ಮಾಡಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ಆದರೂ ಕೂಡ ಅವರು ಸುಮ್ಮನೆ ಬಿಡೋದಿಲ್ಲ, ಕತ್ತೆ ಥರ ನಿನ್ನ ಹತ್ರ ದುಡಿಸ್ಕೊಂಡು ಅದಾದಮೇಲೆ ಅವರು ಸೋಂಬೇರಿಗಳಾಗ್ಬಿಡ್ತಾರೆ ಕಣೆ, ಅವ್ರಿಗೂ ಕೆಲಸ ಕೊಡಬೇಕು ಅಂತ ಸೂರ್ಯ ಹೇಳ್ತಾನೆ. ಸರಿ ಎಲ್ರಿಗೂ ಏನು ಅಡುಗೆ ಮಾಡಿಕೊಟ್ಟೆ ಅಂದಾಗ ಅದು ರೋಹಿಣಿ ಮತ್ತು ಮನೋಜ್ ಅವರು ಏನೋ ಡಯಟ್ ಅಂತೆ ಚಪಾತಿ ಮಾಡಿಕೊಟ್ಟೆ, ಮತ್ತು ಶ್ರುತಿ ಹೊಸ್ದಾಗಿ ಬಂದಿದ್ದಾರಲ್ವಾ ಚಿತ್ರಾನ್ನ ಮತ್ತು ಜಾಮೂನ್ ಮಾಡಿಕೊಟ್ಟೆ, ಅದನ್ನೇ ರವಿ ತಿಂದ. ಅತ್ತೆಗೆ ಅವಲಕ್ಕಿ ಮಾಡಿಕೊಟ್ಟೆ, ಮಾವ ಏನೂ ಕೇಳಿಲ್ಲ, ಆದರೂ ಕೂಡ ಅತ್ತೆ ಉಪ್ಪಿಟ್ಟು ಮಾಡಿಕೊಡು ಅಂದರು, ಅದಕ್ಕೆ ಮಾಡಿಕೊಟ್ಟೆ ಅಷ್ಟೇ ರೀ ಅಂತ ಮೀನಾ ಹೇಳ್ತಾಳೆ. ಏನೇ ಇಷ್ಟೆಲ್ಲ ಕೇಳಿದ್ನೆಲ್ಲ ಮಾಡ್ಕೊಟ್ಟಿದ್ಯಲ್ಲ, ಇದನ್ನೆಲ್ಲ ಒಬ್ಳೆ ಮಾಡ್ತೀಯಾ, ಏನೇ ನೀನು ಅವ್ರು ಹೇಳಿದ್ನೆಲ್ಲ ಮಾಡಿದ್ಯಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ತಿಂಡಿ, ಏನಾಗಿದೆ ನಿನಗೆ ಅಂತ ಸೂರ್ಯ ಕೇಳ್ತಾನೆ. ಏನು ಮಾಡೋಕ್ಕಾಗತ್ತೆ, ಮಾಡಲೇಬೇಕಲ್ವಾ ಅಂತ ಮೀನಾ ಹೇಳಿದಾಗ ಸರಿ ಆಯಿತು ಇಷ್ಟೆಲ್ಲ ಮಾಡ್ಕೊಟ್ಟಿದ್ಯಲ್ಲ ಅವ್ರಿಗೆ, ನಿನಗೋಸ್ಕರ ನೀನೇನು ಮಾಡ್ಕೊಂಡೆ ಅಂತ ಸೂರ್ಯ ಕೇಳ್ತಾನೆ. ನೀನೇನು ಊಟ ಮಾಡಿದೆ ಅಂತ, ನನಗೋಸ್ಕರ ಕೆಲಸ ಇತ್ತು ಅಷ್ಟೇ ರೀ ಅಂತ ಮೀನಾ ಹೇಳಿ ಅಳ್ತಿರ್ತಾಳೆ. ಅವ್ರಿಗೆ ಅಷ್ಟೆಲ್ಲ ಮಾಡ್ಕೊಟ್ಟು ನಿನಗೋಸ್ಕರ ಏನು ಊಟ ಮಾಡ್ಲಿಲ್ವೇನೆ ನೀನು ಅಂತ ಸೂರ್ಯ ಕೇಳಿದಾಗ ಅವ್ರು ತಿಂದ್ಬಿಟ್ಟಿರೋದೆಲ್ಲ ಮಿಕ್ಕಿತ್ತು ಅದನ್ನೇ ತಿಂದೆ ಅಂತ ಮೀನಾ ಹೇಳಿದಾಗ, ಏ ನೀನು ಯಾಕೆ ಅವ್ರು ತಿಂದ್ಬಿಟ್ಟಿರೋದನ್ನೆಲ್ಲ ತಿನ್ಬೇಕು, ಅಲ್ಲ ನಿನಗೆ ಒಂದು ಮಾತು ಫೋನ್ ಮಾಡಿ ಹೇಳಿದ್ದಿದ್ರೆ ಸಂಪಂಗಿ ಹೋಟ್ಲಿಂದ ಊಟನೋ ಅಥವಾ ಪಾಪಣ್ಣನ ಹೋಟ್ಲು ಬಿರಿಯಾನಿನೋ ತಂದ್ಕೊಡ್ತಿದ್ನಲ್ಲೇ, ನೀನು ಯಾಕೆ ಈ ಥರ ಮಾಡಿದೆ ಅಂತ ಸೂರ್ಯ ಕೇಳ್ತಾನೆ. ಸುಮ್ಮನೆ ಇರ್ರಿ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಬೆಳಗ್ಗೆ ಹೊತ್ತು ಏನೇ ತಿಂಡಿ ಮಾಡಿದ್ರು ಇದೆಲ್ಲ ಮಿಕ್ಕಿದ್ರೆ ಬೆಳಗ್ಗೆ ಹೊತ್ತು ಇದನ್ನೇ ತಿನ್ನು ಅಂತಾರೆ, ಅತ್ತೆ ಈ ಥರ ಹೇಳ್ತಾರೆ ಅಂತಾನೆ ಅಳ್ಸಿರೋ ತಿನ್ಬಾರ್ದು, ಆರೋಗ್ಯರ ತಿಂದ್ರು ಪರವಾಗಿಲ್ಲ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಈಗಲೇ ತಿನ್ಕೋತೀನಿ ಅಂತ ಮೀನಾ ಹೇಳಿದಾಗ, ಯಾಕೆ ಮೀನಾ ಈ ಥರ ಮಾಡಿದೆ, ಇದನ್ನೆಲ್ಲ ಯಾಕೆ ಹೇಳಲಿಲ್ಲ ನನಗೆ ಅಂತ ಸೂರ್ಯ ಕೇಳ್ತಾನೆ. ಏನ್ರಿ ಹೇಳೋದು, ಹೇಳ್ದೆ ಇರೋದನ್ನೇ ನೀನು ಹೇಳ್ಕೊಟ್ಟು ಜಗಳ ಆಡ್ಸಿದ್ಯಾ ಅಂತ ಹೇಳ್ತಾರೆ, ಇನ್ನು ಇದನ್ನೆಲ್ಲ ಗೊತ್ತಿರೋದನ್ನೇ ಹೇಳ್ಬಿಟ್ಟು ಜಗಳ ಯಾಕೆ ಆಡಿಸ್ಲಿ, ಅದಾದಮೇಲೆ ಅತ್ತೆ ಸುಮ್ಮನೆ ನನಗೆ ಬೈತಾರೆ ಅಂತ ಮೀನಾ ಹೇಳ್ತಾಳೆ. ಹೋಗ್ಲಿ ಬಿಡಿ, ಇದೆಲ್ಲ ಯಾಕೆ ಬೇಕು, ಈಗ ನಂಗೆ ತುಂಬ ಸುಸ್ತಾಗ್ತಿದೆ, ಮಲ್ಕೋತೀನಿ, ನೀವು ಬಿಸಿನೀರು ಕುಡಿದು ಮಲ್ಕೊಳ್ಳಿ ಅಂತ ಮೀನಾ ಹೇಳಿದಾಗ ಸೂರ್ಯ ತಪ್ಕೊಂಡು ಅಳ್ತಿರ್ತಾನೆ. ಈಗ ಗೊತ್ತಾಯ್ತಾ ನಾನು ಯಾಕೆ ಅವ್ರನ್ನ ನೋಡಿದ್ರೆ ಆಗಲ್ಲ, ಅವ್ರಿಗೆ ಯಾವಾಗಲೂ ಬೈತಾ ಇರ್ತೀನಿ, ಜಗಳ ಮಾಡ್ತಿರ್ತೀನಿ ಅವ್ರ ಜೊತೆ ಅಂತ ಈಗಲಾದರೂ ಗೊತ್ತಾಯ್ತಾ, ಸರಿ ಆಯಿತು ಮಲ್ಕೋ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಮಲ್ಕೊಂಡಿದ ತಕ್ಷಣ ಇಲ್ಲ ಇದಕ್ಕೆಲ್ಲ ಒಂದು ಪರಿಹಾರ ಅಂದರೆ ಮನೆ ಕೆಲಸದವ್ರನ್ನ ಕರ್ಕೊಂಡು ಬರೋದು, ಆಗ ಮೀನಾಗೂ ಸಹಾಯ ಆಗುತ್ತೆ, ಅವಳಿಗೂ ಕೆಲಸ ಕಮ್ಮಿ ಆಗುತ್ತೆ, ಆದಷ್ಟು ಬೇಗ ಕರ್ಕೊಂಡು ಬರಬೇಕು ಮನೆ ಕೆಲಸದವ್ರನ್ನ ಅಂತ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಶ್ರುತಿ ಮತ್ತೆ ರವಿ ಇಬ್ರು ಕಾರ್ ನೋಡೋಕ್ಕೆ ಅಂತ ಶೋರೂಮ್ಗೆ ಹೋಗಿರ್ತಾರೆ, ಮನೋಜ್ ಕೆಲಸ ಮಾಡೋ ಶೋರೂಮ್ಗೆ. ಅಲ್ಲ ನೀನು ಏನಾದರೂ ಪ್ಲಾನ್ ಇದೆಯಾ ಇಂಥ ಕಾರೇ ತಗೋಬೇಕು ಅಂತ ಶ್ರುತಿ ಕೇಳ್ತಾಳೆ. ಆ ಥರ ಏನೂ ಇಲ್ಲ, ಮನೋಜ ಇದ್ದಾನಲ್ಲ ಅವ್ನು ನೋಡ್ಕೊತಾನೆ, ಇದ್ರ ಬಗ್ಗೆ ನಂಗೆ ಗೊತ್ತಾಗಲ್ಲ ಅಂತ ರವಿ ಹೇಳ್ತಾನೆ. ಸರಿ ಎಷ್ಟು ತಗೊಳ್ಳೋಣ ಅನ್ಕೊಂಡಿದ್ಯಾ, 1 ಕೋಟಿದಾ ಅಂತ ಶ್ರುತಿ ಕೇಳಿದಾಗ ಅಯ್ಯಯ್ಯೋ ಅಷ್ಟೆಲ್ಲ ಇಲ್ಲಪ್ಪ ಅಂತ ರವಿ ಹೇಳ್ತಾನೆ. ಬೇಕಾದ್ರೆ ಹೇಳು, ಅಮ್ಮನ ಹತ್ರ ಮಾತಾಡ್ತೀನಿ, ಅವ್ರ ಹತ್ರ ದುಡ್ಡು ಇಸ್ಕೊಳ್ಳೋಣ ಅಂತ ಶ್ರುತಿ ಹೇಳ್ತಾಳೆ. ಅದೆಲ್ಲ ಏನು ಬೇಡ, ಡೌನ್ ಪೇಮೆಂಟ್ ಮಾಡಿ ಒಂದು ಸ್ವಲ್ಪ ದುಡ್ಡನ್ನ ಅದಾದ್ಮೇಲೆ EMI ಕಟ್ಕೊಳ್ಳೋ ಥರ ಮಾಡ್ಕೊಳ್ಳೋಣ ಅಂತ ರವಿ ಹೇಳ್ತಾನೆ. ಸರ್ ಇದು ನೋಡಿ, ಕಾರ್ ನೋಡೋಕೆ ಬಂದಿದ್ದೀರಾ, ಹೊಸ ಕಾರು ತುಂಬ ಚೆನ್ನಾಗಿದೆ ಅಂತ ಮಾತಾಡ್ತಿರ್ತಾರೆ. ಇದೆಲ್ಲ ನನ್ಗೆ ಗೊತ್ತಾಗೋದಿಲ್ಲ, ನಮ್ಮಣ್ಣ ಇಲ್ಲೇ ಸೇಲ್ಸ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇರ್ತಾನೆ ಮನೋಜ್ ಅಂತ, ಅವ್ರನ್ನ ಕರೀರಿ ಸ್ವಲ್ಪ, ಅವನಿಗೆ ಎಲ್ಲ ಗೊತ್ತಾಗುತ್ತೆ ಅಂತ ರವಿ ಹೇಳ್ತಾರೆ. ಹೌದಾ, ಆ ಥರ ಯಾರು ಇಲ್ಲಿ ಕೆಲಸ ಮಾಡ್ತಿಲ್ವಲ್ಲ ಅಂತ ಹೇಳಿದಾಗ, ಇನ್ನೂ ಹೌದಾ, ಇಲ್ಲ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ರವಿ ಹೇಳಿದಾಗ, ನಿಮ್ಮ ಅಣ್ಣ ಹೇಳಿದ್ದು ಇದೇ ಶೋರೂಮ್ ಅಲ್ವಾ, ಒಂದ್ಸಲಿ ಫೋನ್ ಮಾಡಿ ವಿಚಾರಿಸಿ ಅವ್ರಿಗೆ ಫೋನ್ ಮಾಡಿ ಅಂತ ಶ್ರುತಿ ಹೇಳಿದಾಗ, ಎಲ್ಲೋ ಇದೆಯಾ ಅಂತ ರವಿ ಫೋನ್ ಮಾಡ್ತಾರೆ. ಯಾಕೋ ಏನಾಯ್ತು, ಮನೇಲಿ ಏನಾದ್ರು ಜಗಳನ, ಕೈ ಕಾಲು ಮುರಿದ್ಬಿಡ್ತೀನಿ, ಆ ಸೂರ್ಯಂಗೆ ನನ್ನ ಹೆಸರು ಹೇಳು ಸಾಕು, ಮನೇಲಿ ಹೆದರ್ಕೊಳ್ತಾನೆ ಅಂತ ಮನೋಜ್ ಹೇಳ್ತಾನೆ. ಹಾಗೆಲ್ಲ ಏನೂ ಇಲ್ಲ ಕಣೋ, ಎಲ್ಲಿದ್ಯಾ ಅಂತ ರವಿ ಕೇಳಿದಾಗ, ನಾನು ಇಷ್ಟೊತ್ತಲ್ಲಿ ಆಫೀಸ್ ಟೈಮ್ ಕಣೋ, ಆಫೀಸಲ್ಲಿ ಶೋರೂಮಲ್ಲಿ ಇದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಮತ್ತೆ ನಾನು ಶೋರೂಮಲ್ಲಿ ಇದ್ದೀನಿ, ಮತ್ತೆ ಇಲ್ಲಿ ಯಾರು ನಿನ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ, ಕಾರ್ ಬುಕ್ ಮಾಡೋಕ್ಕೆ ಅಂತ ಬಂದಿದ್ದೆ ಕಣೋ, ನೀನು ಹುಡುಕ್ತಿದ್ದೀನಿ, ಯಾರು ಗೊತ್ತಿಲ್ಲ ಅಂತಿದ್ದಾರೆ ಅಂತ ರವಿ ಹೇಳಿದಾಗ, ಹೌದಾ, ನಾನು ಹೆಡ್ ಆಫೀಸಲ್ಲಿ ಇದ್ದೀನಿ ಕಣೋ, ನೀನು ಯಾಕೋ ಹೋಗೋಕೆ ಹೋದೆ ಅಲ್ಲಿಗೆ ಅಂತ ಮನೋಜ್ ಕೇಳ್ತಾನೆ. ಅಲ್ಲ ಕಣೋ, ನೀನು ಇಲ್ಲೇ ಇದೆಯಾ ಅನ್ಕೊಂಡು ಬಂದೆ, ಆದರೆ ಇಲ್ಲಿ ಯಾರಿಗಾದ್ರೂ ನೀನು ಗೊತ್ತಿರಬೇಕಲ್ವಾ, ಯಾರು ಗೊತ್ತಿಲ್ಲ ಅಂತಿದ್ದಾರೆ ಅಂತ ರವಿ ಹೇಳಿದಾಗ, ಹೌದಾ, ಯಾರು ಹಾಗೆ ಹೇಳಿದ್ದು, ಅವನಿಗೆ ಚಳಿಗಾಳಿ ಎಲ್ಲ ಬಿಡಿಸ್ಬಿಡ್ತೀನಿ ಕೊಡು ಫೋನ್ನ ಅಂದಾಗ, ಏಯ್ ಮನೋಜ್ ಅಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತೀಯ, ಎಷ್ಟೋ ಧೈರ್ಯ ನಿನಗೆ, ನಿನಗೆ ಗೊತ್ತಿಲ್ವಾ ನಾನು ಯಾರು ಅಂತ, ಈಗಲೇ ಹೇಳು, ನಿನ್ನ ಕೆಲಸದಿಂದ ತೆಗ್ದಾಕ್ತೀನಿ ಅಂತ ಇಂಗ್ಲೀಷಲ್ಲಿ ಮಾತಾಡ್ತಿರ್ತಾನೆ. ಸಾರಿ ಸರ್, ಹೊಸ್ದಾಗಿ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ನಂಗೆ ಗೊತ್ತಾಗಲಿಲ್ಲ, ಸಾರಿ ಸರ್, ಈ ಕಾರೆಲ್ಲ ತೋರಿಸ್ತೀನಿ ಗೊತ್ತಾಯಿತು ಸರ್ ಅಂತ ಹುಡುಗರು ಮಾತಾಡ್ತಾರೆ. ಅದನ್ನ ನೋಡಿ, ಏ ಅವ್ನಿಗೆ ಯಾರೋ ಹೊಸ್ದಾಗಿ ಸೇರ್ಕೊಂಡಿರೋನು ಅನ್ಸುತ್ತೆ, ಗೊತ್ತಿಲ್ಲ ಅನ್ಸುತ್ತೆ ಬಿಡು, ಆಮೇಲೆ ಮುಂದಿನ ವಾರ ಬಾ, ಒಳ್ಳೊಳ್ಳೆ ಕಾರ್ಸ್ ಬರುತ್ತೆ, ಇನ್ನೂ ಚೆನ್ನಾಗಿರೋದು, ನಾನೇ ನಿನಗೆ ಬುಕ್ ಮಾಡ್ಕೊಡ್ತೀನಿ ಅಂತ ಮನೋಜ್ ಹೇಳಿ ಕಟ್ ಮಾಡ್ತಾನೆ. ಇವ್ರು ಯಾರೋ ಹೊಸ್ದಾಗಿ ಸೇರ್ಕೊಂಡಿದ್ದಾರಂತೆ, ಅವ್ರ ಬಗ್ಗೆ ಗೊತ್ತಿಲ್ವಂತೆ, ಬಾ ಶ್ರುತಿ ಮುಂದಿನ ವಾರ ಬರೋಣ ಅಂತ ರವಿ ಕರ್ಕೊಂಡು ಹೋಗ್ತಾನೆ. ಅಲ್ಲ, ಎಷ್ಟು ಚೆನ್ನಾಗಿ ಇದ್ದಕ್ಕಿದ್ದಾಗೆ ಸುಳ್ಳು ಹೇಳಿ ಸಮಾಧಾನ ಮಾಡಿಬಿಟ್ಟೆ, ಎಲ್ಲಿ ಸಿಗಾಕೊಬಿಡ್ತೀಯ ಅನ್ಕೊಂಡಿದ್ದೆ ಅಂತ ಮನೋಜ್ ಫ್ರೆಂಡ್ ಹೇಳ್ತಾರೆ. ಮತ್ತೆ ನಾವಂದ್ರೆ ಸುಮ್ಮನೆನಾ, ಹೇಗಾದ್ರೂ ಮಾಡಿ ಸಮಾಧಾನ ಮಾಡಬೇಕು, ಸಿಗಾಕೊಂಡ್ರೆ ಮುಗೀತು ಅಂತ ಮನೋಜ್ ಹೇಳ್ತಾನೆ. ರವಿ ಶ್ರುತಿ ವಾಪಸ್ ಮನೆಗೆ ಬಂದಾಗ ಆದ್ರೂ ಕೂಡ ಮನೋಜು ಕೆಲಸ ಮಾಡ್ತಿದ್ದಾನೆ ಅನ್ಕೊಂಡೆ, ಆದರೆ ಆಫೀಸಲ್ಲಿ ಅವ್ನ ಲೆವೆಲ್ಲೇ ಬೇರೆ, ತುಂಬ ಮರ್ಯಾದೆ ಕೊಡ್ತಾರೆ. ಆ ಎಕ್ಸಿಕ್ಯೂಟಿವ್ ಎದುರುಕೊಂಡಿದ್ದು ನೋಡಿ ನನ್ಗೀಗಲೂ ನಗು ಬರ್ತಿದೆ ಅಂತ ಮನೋಜ್ ಹತ್ರ ಮಾತಾಡ್ತಿರ್ತಾರೆ ರವಿ. ಆಗ ತುಂಬ ಖುಷಿ ಆಗುತ್ತೆ ರೋಹಿಣಿಗೆ. ಇಷ್ಟು ದಿನ ನೀವು ಬರೀ ಕೆಲಸ ಮಾಡ್ತಿದ್ದೀರಾ ಅಂತ ಗೊತ್ತಿತ್ತು, ಆದರೆ ಇಷ್ಟೆಲ್ಲ ಮರ್ಯಾದೆ ಇದೆ ನಿಮಗೆ ಅಲ್ಲಿ ಅಂತ ಗೊತ್ತಿರಲಿಲ್ಲ. ನಿಜವಾಗ್ಲೂ ಒಬ್ಬ ಹೆಂಡತಿಗೆ ಇಷ್ಟೇ ಸಾಕಲ್ವಾ, ಇನ್ನೇನು ಬೇಕು, ತುಂಬ ಖುಷಿ ಆಗ್ತಿದೆ ಒಂದು ಹೆಂಡತಿಯಾಗಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ರೋಹಿಣಿ, ಇನ್ನೊಂದ್ಸಲಿ ಕರ್ಕೊಂಡು ಹೋಗ್ತೀನಿ ಬಿಡು, ನೀನು ನೋಡಿ ಖುಷಿ ಪಡುವಂತೆ, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ಅಂತ ರೋಹಿಣಿ ಹತ್ರ ಮನೋಜ್ ಹೇಳ್ತಾನೆ. ಆದರೂ ನೀನು ಇನ್ನೊಂದು ವಿಷಯದಲ್ಲಿ ಸುಳ್ಳು ಹೇಳ್ಬಾರ್ದಾಗಿತ್ತು ಅಂತ ರವಿ ಹೇಳಿದಾಗ, ಏನು ವಿಷಯನೋ ಅದು ಅಂತ ಶಾಕಿಂದ ಮನೋಜ್ ಕೇಳ್ತಾನೆ. ಹೆಡ್ ಆಫೀಸ್ಗೆ ಕೆಲ್ಸಕ್ಕೆ ಹಾಕಿದ್ದಾರೆ ಅಂತ ಹೇಳ್ಬಾರ್ದಾಗಿತ್ತು ನೀನು ಅಂತ ರವಿ ಹೇಳಿದಾಗ, ಏನು ಮನೋಜ್, ಹೆಡ್ ಆಫೀಸ್ಗೆ ನಿನ್ನ ಟ್ರಾನ್ಸ್ಫರ್ ಮಾಡಿದಾರಾ ಅಂತ ರೋಹಿಣಿ ಹೇಳ್ತಾಳೆ. ಅದು ಹೌದು ರೋಹಿಣಿ, ಅದು ಹೇಳೋದು ಮರ್ತೋಗಿದೆ ಅಂತ ಮನೋಜ್ ಹೇಳಿದಾಗ, ಅಯ್ಯೋ ರೀ, ಹೆಡ್ ಆಫೀಸು ಅಂದರೆ ಏನು ಒಂದೇ ಕಡೆ ಇರುತ್ತಾ? ಎಲ್ಲ ಕಡೆ ಹೋಗ್ತಾ ಇರಬೇಕು, ಸುತ್ತಾಡ್ತಾ ಇರಬೇಕು. ಮನೋಜ, ನೀನು ಒಂದು ಸ್ವಂತ ಶೋರೂಮ್ ಓಪನ್ ಮಾಡಿಬಿಡು, ಆಗ ಈ ಕೆಲಸದ ಬಗ್ಗೆ ಯೋಚನೆ ಮಾಡೋದೇ ಇರೋದಿಲ್ಲ, ಆದಷ್ಟು ಬೇಗ ಮಾಡಬೇಕು ಅಂತ ಶಾಂತಿ ಹೇಳ್ತಾರೆ. ಹೌದೌದು, ಸ್ವಲ್ಪ ಹುಷಾರಾಗಿರು ಪೌಡ್ರಮ್ಮ, ಯಾಕಂದರೆ ಮಲೇಷ್ಯಾದಲ್ಲಿರೋ ಅಂತ ನಿಮ್ಮ ತಂದೆ ಆಸ್ತಿ ಮೇಲೆ ಕಣ್ಣಾಗ್ತಿದ್ದಾನೆ, ಆಮೇಲೆ ಎಲ್ಲನೂ ಖಾಲಿ ಮಾಡಿಬಿಡ್ತಾನೆ ಅಂತ ಸೂರ್ಯ ಹೇಳ್ತಾರೆ. ಏ ನಿನ್ಗೆ ಯಾಕೋ, ನೀನು ಕೂಡ ಏನು ಸ್ವಂತ ದುಡ್ಡಲ್ಲಿ ತೊಗೊಂಡಿದ್ಯಾ ಕಾರು, ನಮ್ಮಪ್ಪ ಕೊಟ್ಟಿರೋ ದುಡ್ಡಲ್ಲಿ ತೊಗೊಂಡಿರೋದು ಅಂತ ಮನೋಜ್ ಹೇಳ್ತಾನೆ. ಹೌದು ಕಣಪ್ಪ, ನಮ್ಮಪ್ಪ ಕೊಟ್ಟಿರೋ ದುಡ್ಡು ಕಾರಿನ ರೂಪದಲ್ಲಿ ಹೊರಗಡೆ ಇದೆ, ಆದರೆ ನಿನಗೆ 27 ಲಕ್ಷ ಅಪ್ಪ ಕೊಟ್ರಲ್ಲ, ಅದೆಲ್ಲಪ್ಪ ಅದಿನ್ನೂ ಕೊಟ್ಟಿಲ್ಲ, ಅದೆಲ್ಲಿದೆ ತೋರಿಸು, ಸ್ವಲ್ಪ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಮನೋಜ್ ಹತ್ರ ಸೂರ್ಯ ಮಾತಾಡ್ತಾನೆ. ಯಾಕೋ ಈ ಥರ ಮಾತಾಡಿ ಸಿಗಾಕೋತೀಯ, ಸೂರ್ಯನ ಹತ್ರ ಮಾತಾಡಬೇಕಾದ್ರೆ ಹಿಂದೆ ಮುಂದೆ ನೋಡ್ಕೊಂಡು ಹುಷಾರಾಗಿ ಮಾತಾಡು, ಅದು ಅಲ್ಲದೆ ಪೌಡ್ರಮ್ಮ ನಿನ್ನ ಮೇಲೂ ಅನುಮಾನ ಇದೆ ನನಗೆ ಅಂತ ಸೂರ್ಯ ಹೇಳಿದಾಗ ಏನದು ಅಂತ ರೋಹಿಣಿ ಕೇಳ್ತಾರೆ. ಏನೋ ಅದು, ಅವಳ ಮೇಲೆ ಅನುಮಾನ ಪಡೋಕೆ ಏನಿದೆ ಅಂತ ಶಾಂತಿ ಕೇಳಿದಾಗ, ಕೇಳಿದ ತಕ್ಷಣ ದುಡ್ಡು ಕಳ್ಸೋ ನಿನ್ನ ತಂದೆಗೆ ನಿನ್ನ ನೋಡಬೇಕು ಅನ್ನೋ ಆಸೆನೇ ಇಲ್ವಾ, ಇಷ್ಟು ದಿನ ಆಯಿತು ಇನ್ನೂ ಬಂದೇ ಇಲ್ಲ ಅಂತ ಸೂರ್ಯ ಕೇಳ್ತಾನೆ. ಹೌದು ಅಲ್ವಮ್ಮ, ಇಷ್ಟು ದಿನ ಆಯಿತು ಮದುವೆ ಆಗಿ ನಿನ್ನ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ವಾ, ಅವ್ರು ಫೋನು ಕೂಡ ಮಾಡಿಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಅದೇನು ಪಕ್ಕದಲ್ಲಿರೋ ಹಳ್ಳಿನ, ಅದೇನು ಹೂ ಕಟ್ಕೊಂಡಿದ್ದಾರೆ ಕೆಲಸ ಮಾಡ್ತಿದ್ದಾರೆ ಅನ್ಕೊಂಡಿದ್ದೀರಾ, ಏನೇನೋ ಬಿಸ್ನೆಸ್ ಮಾಡ್ತಿರ್ತಾರೆ, ಅವ್ರಿಗೂ ಟೈಮ್ ಬೇಕು, ಮಲೇಷ್ಯಾಯಿಂದ ಬರೋಕ್ಕೆ ಅವ್ರಿಗೂ ಸಮಯ ಬೇಡವಾ, ಹೇಳಿದ ತಕ್ಷಣ ಬರಕ್ ಅಂತ ಶಾಂತಿ ಹೇಳ್ತಾರೆ. ಹೂ ಕಟ್ಟೋರೇನೋ ನಾಳೆ ಏನಪ್ಪ ಮಾಡೋದು ಜೀವನಕ್ಕೆ ಅಂತ ಯೋಚನೆ ಮಾಡಬೇಕು, ಆದರೆ ಬಿಸ್ನೆಸ್ ಮಾಡೋರು ಆಗಲ್ಲ ಅಲ್ವಾ, ಬರ್ಬೋದಲ್ವಾ, ಮಗಳನ್ನ ನೋಡಬೇಕು ಅಂತ ಹೇಳಿದ್ರೆ ಎಲ್ಲಿಂದ ಬೇಕಾದರೂ ಬರ್ಬೋದು ಅವರು, ಆದರೂ ಕೂಡ ಬರ್ತಿಲ್ಲ ಅಂದರೆ ನಂಗೆ ಯಾಕೋ ಅನುಮಾನ ಅಂತ ಸೂರ್ಯ ಹೇಳ್ತಾನೆ. ಏನು ಅನುಮಾನ, ನೀವು ಅನ್ಕೊಂಡಾಗ ಏನೂ ಇಲ್ಲ, ಸುಮ್ಮನೆ ಏನೇನೋ ಅನ್ಕೋಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಇದೇ ಪೌಡ್ರಮ್ಮ, ಅದು ಏನಂದ್ರೆ ಅಂತ ಸೂರ್ಯ ಹೇಳಕ್ ಹೋಗ್ತಾನೆ. ಆಗ ಅಮ್ಮ ಎಲ್ಲಿಂದನೋ ಘಮ ಘಮ ಅಂತ ವಾಸನೆ ಬರ್ತಿದೆ ಅಲ್ವಾ ಅಂತ ಮನೋಜ್ ಹೇಳ್ತಾನೆ. ಲೋ ಮನೋಜ, ನೀನು ಪೊಲೀಸ್ ಅವ್ರ ಹತ್ರ ಇದ್ದಿದ್ರೆ ಟ್ರೈನಿಂಗ್ ಕೊಟ್ಟು ಜೊತೆಲೇ ಇಟ್ಕೋತಾ ಇದ್ರು ಅನ್ಸುತ್ತೆ, ಇದೆಲ್ಲ ಇದರಿಂದನೇ ಗಮ್ಮಂತ ಇರೋದು, ಗೋಬಿ ಮಂಚೂರಿ ಬಿಸಿ ಬಿಸಿಯಾಗಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಓ ಗೋಬಿ ಮಂಚೂರಿನಾ, ಹೋಗಮ್ಮ ರೋಹಿಣಿ ಪ್ಲೇಟ್ ತಂದ್ಬಿಡು, ಹೇ ಮೀನಾ ಎಲ್ಲರಿಗೂ ಕೊಟ್ಬಿಡಮ್ಮ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂತ ಮನೋಜ್ ಹೇಳಿದಾಗ, ಏ ಸುಮ್ಮನೆ ಇರೋ, ನಾನೇನು ಎಲ್ರಿಗೂ ತಂದಿದ್ದೀನಿ ಅನ್ಕೊಂಡ್ರಾ, ನಾನು ತಂದಿರೋದು ಇದು ಮೀನಂಗೋಸ್ಕರ ಮಾತ್ರ ಅಂತ ಸೂರ್ಯ ಹೇಳಿದಾಗ, ಓಹೋ ಎಲ್ಲರೂ ಇರೋ ಮನೆಯಲ್ಲಿ ಬರೀ ಮೀನಿಗೆ ಮಾತ್ರ ಏನಪ್ಪ ಇದು ಹೊಸದಾಗಿ ಅಂತ ಶಾಂತಿ ಕೇಳ್ತಾರೆ. ಅವಳು ನಿಮ್ಗೆ ಏನೇನು ಬೇಕು ಅಂತ ಮಾಡ ಹಾಕ್ತಾ ಇರ್ಬೇಕಾದ್ರೆ ಅವಳು ಇಷ್ಟ ಏನು ಅಂತ ನೀವು ಯಾರಾದರೂ ಒಬ್ಬರು ಕೇಳಿದ್ದೀರಾ, ಯಾರಾದರೂ ಒಬ್ಬರು ಮಾಡ್ಕೊಟ್ಟಿದ್ದೀರಾ? ಗಂಡನಾಗಿ ನಾನಾದರೂ ಯೋಚನೆ ಮಾಡ್ಬೇಕಲ್ವಾ, ಅದಕ್ಕೆ ಅವಳಿಗೋಸ್ಕರ ಇಷ್ಟ ಅಂತ ತಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ಅದಾಗಲ್ಲ, ಸುಮ್ಮನೆ ಇರಿ ಅಂತ ಮೀನಾ ಹೇಳಿದಾಗ, ಏ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರಮ್ಮ, ನಡಿಯಮ್ಮ ರೂಮ್ಗೆ, ಬಿಸಿ ಬಿಸಿ ಇದೆ ತಿನ್ಕೋ, ಆರೋದ್ರೆ ಚೆನ್ನಾಗಿರಲ್ಲ, ನಡಿ ಹೋಗಿ ತಿನ್ನೋಣ ಅಂತ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಅಲ್ಲ ಮಾವ, ನಮ್ಮ ಬಗ್ಗೆ ಕಾಳಜಿ ಮಾಡಿ ಅಂತ ಇವ್ರಿಗೆ ಯಾರು ಹೇಳಿದ್ದು, ಯಾಕೆ ಈ ಥರ ಮಾತಾಡ್ತಾರೆ ಅಂತ ಶ್ರುತಿ ಕೇಳಿದಾಗ, ನೀವೇ ಹೇಳ್ತಾ ಇರೋದು, ಆದರೆ ನೀವು ಮಾಡ್ತಿರೋ ತಪ್ಪುಗಳು ನಿಮ್ಗೆ ಯಾವುದು ಕಾಣಿಸ್ತಿಲ್ಲ ಅಷ್ಟೇ, ಗೊತ್ತಾಗ್ತಿಲ್ಲ ಅಂತ ರಂಗನಾಥ್ ಹೇಳ್ತಾರೆ. ರವಿ ಬಾ ಹೋಗೋಣ ಅಂತ ಶ್ರುತಿ ಹೋಗ್ತಾಳೆ. ಇಲ್ಲಿ ರೋಹಿಣಿ ಮನೋಜ್ ಕೂಡ ಹೋಗ್ತಾರೆ. ಏ ಯಾಕೆ ಈ ಥರ ಮಾಡ್ತಿದ್ಯಾ ಅಂತ ರಂಗನಾಥ್ ಕೇಳ್ತಾರೆ. ನೋಡಿದ್ರ ಈ ಮನೇಲಿ ಭೇದ ಭಾವ ಎಷ್ಟಾಗ್ತಿದೆ ಅಂತ, ನೋಡಿದ್ರ ಸೂರ್ಯ ಮೀನಾನ ಅಂತ ಶಾಂತಿ ಹೇಳಿದಾಗ, ನೋಡ್ತಾ ಇದ್ದೀನಿ ಈ ಮನೇಲಿ ಎಲ್ಲರೂ ಸೂರ್ಯ ಮೀನಾನ ಎಷ್ಟು ದ್ವೇಷ ಮಾಡ್ತಿದ್ದೀರಾ, ಭೇದ ಭಾವ ಮಾಡ್ತಿದ್ದೀರಾ ಅಂತ, ಅದು ನೀನ್ ಮಾತ್ರ ತುಂಬಾ ಜಾಸ್ತಿ ಮಾಡ್ತಿದ್ಯಾ ಅಂತ ರಂಗನಾಥ್ ಹೇಳ್ತಾರೆ. ಹೌದೌದು ನಾನ್ ಮಾತ್ರ ಮಾಡ್ತಿರೋದು ಅಂತ ಶಾಂತಿ ಹೇಳಿದಾಗ, ಎಡ್ಬಿಡಂಗಿ ತರ ಆಡ್ಬೇಡ, ಬಾ ವಾಕಿಂಗ್ ಮಾಡ್ಕೊಂಡು ಬರೋಣ, ಜೀರ್ಣ ಆಗುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ನನ್ಗೇನ್ ಬೇಡ, ನಾನು ನೀರು ಕುಡಿಬೇಕು, ಸ್ವಲ್ಪ ಬಾಯಾರಿಕೆ ಆಗ್ತಿದೆ, ಸುಧಾರಿಸ್ಕೋತೀನಿ, ನೀವೇ ಹೋಗಿ ಬನ್ನಿ ಅಂತ ಶಾಂತಿ ಹೇಳ್ತಾರೆ. ಕಾವೇರಿ ನೀರು ಕುಡಿ, ತುಂಬ ತಣ್ಣಗಿರುತ್ತೆ, ಹಾಗೆ ದಾವ ಬೇಗ ಕಮ್ಮಿ ಆಗುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ನಾನು ಕಪಿಲ ನೀರು ಕುಡಿತೀನಿ ಅಂತ ಶಾಂತಿ ಹೇಳಿದಾಗ, ಕಪಿಲ ನೀರಲ್ಲ, ನೀನು ಕಪಿ ಥರನೇ ಇದೆಯಾ ರಂಗನಾಥ್ ಹೇಳ್ತಾರೆ. ನಾನೇನು ಜೋಕರ್ ಥರ ಕಾಣಿಸ್ತಿದ್ದೀನ? ಎಲ್ರಿಗೂ ಸೇರಿಕೊಂಡು ಸರಿಯಾಗಿ ಮಾಡ್ತೀನಿ, ಬುದ್ಧಿ ಕಲಿಸ್ತೀನಿ, ಎಲ್ಲರೂ ನನ್ನ ಈ ಥರ ಕೇವಲ ಮಾಡಿಬಿಟ್ಟಿದ್ದಾರೆ ಅಂತ ಶಾಂತಿ ಬೈಕೋತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟವಾಗಿರೋ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.